ಬೇರೆ ಬೇರೆ ಎಲ್ಲ ರಾಜ್ಯಗಳು ಕೂಡ ಕರ್ನಾಟಕವನ್ನು ಫಾಲೋ ಮಾಡ್ತಾ ಇದೆ. ಅದಾದಮೇಲೆ ಈಗ ದೆಹಲಿಯಲ್ಲಿಯೂ ಕೂಡ ಆಮ್ ಆದ್ಮಿ ಪಾರ್ಟಿಯವರು ನಾವು ಉಚಿತ ವಿದ್ಯುತ್ ಕೊಡ್ತೀವಿ, ಉಚಿತ ಕುಡಿಯುವ ನೀರಿನ ಸೌಲಭ್ಯ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಅಪೋಸಿಷನ್ ಪಾರ್ಟಿ ಆಗಿರುವಂತಹ ಕಾಂಗ್ರೆಸ್ ಮತ್ತು ಬಿಜೆಪಿ ಕೂಡ ಗ್ಯಾರಂಟಿ ಯೋಜನೆಗಳ ಮೊರೆ ಅಂತಕ್ಕಂಥದ್ದು ಹೋಗಿದೆ. ಆ ರೀತಿ ಎಕ್ಸಿಕ್ಯೂಷನ್ ಬೇರೆ ಸ್ಟೇಟಲ್ಲಿ ಅಷ್ಟು ಈಸಿಯಾಗಿ ಆಗುತ್ತಾ?
ಈ ಉಚಿತಗಳ ಒಂದು ಮೂಲ ಜನಕನೇ ಕೇಜ್ರಿವಾಲ್. ಕಳೆದ 3 ಅವಧಿಗಳ ಒಂದು ಚುನಾವಣೆಯ ಒಂದು ಭರವಸೆಗಳು ಮತ್ತು ಪ್ರಣಾಳಿಕೆಗಳು ನೋಡಿದಾಗ ಆಮ್ ಆದ್ಮಿ ಪಕ್ಷ ಒಂದು ಇದಕ್ಕೆ ಫೌಂಡೇಶನ್ ಹಾಕಿದೆ ಅಂತ ಹೇಳಬೇಕಾಗತ್ತೆ. ಆವತ್ತು ಕೇಜ್ರಿವಾಲ್ ಕೊಟ್ಟಂಥ ಒಂದು ಈ ಫ್ರೀ ಬೀಸೇ ಇವತ್ತು BJP follow ಮಾಡ್ತಾ ಇದೆ, ಕಾಂಗ್ರೆಸ್ ಕೂಡ ಫಾಲೋ ಮಾಡ್ತಾ ಇದೆ. ಹಿಂದೆ ಇಂದಿರಾ ಗಾಂಧಿ ಕಾಲದಲ್ಲಿ ಇದ್ದಾಗಲೂ ಕೂಡ ಇದನ್ನೇ ಅವರು ಗರೀಬಿ ಹಟಾವು ಅಂತ ಹೇಳಿ 20 ಪಾಯಿಂಟ್ಸ್ ಅಂತ ಕೊಟ್ಟರು. ಎಲ್ಲ ಸರ್ಕಾರಗಳು, ಎಲ್ಲ ರಾಜಕೀಯ ಪಕ್ಷಗಳು ಒಂದು ಜನಪ್ರಿಯತೆಯನ್ನು ಹೆಚ್ಚು ಮಾಡ್ಕೋಬೇಕು ಅನ್ನೋದಾದರೆ ಈ ರೀತಿಯಾದಂಥ ಉಚಿತ ಕೊಡುಗೆಗಳು, ಭರವಸೆಗಳು ಭರಪೂರವಾಗಿ ಕೊಡುತ್ತೆ. ನಾವು ಭರವಸೆಗಳಿಗೆ ಹೆಚ್ಚಿನ ಒಂದು ಶಕ್ತಿ ಇದೆ ಅಂತ ನಾವು ಹೇಳಬೇಕಾಗುತ್ತೆ. It has been proved. Doctor Manmohan Singh ಒಂದು ಮಾತು ಹೇಳ್ತಾರೆ.
ಅಕಾರ್ಡಿಂಗ್ ಟು you ಏನು ಆಗಬಹುದು ಈ ಎಲೆಕ್ಷನ್ಸ್? ಅಂದರೆ ಬಿಜೆಪಿ ಏನಾದರೂ ಚಾನ್ಸಸ್ ಇದೆನಾ? ಅಂದರೆ ಕಾಂಗ್ರೆಸ್ಸನ್ನು ಕಂಪ್ಲೀಟಾಗಿ ಸೈಡ್ಲೈನ್ ಮಾಡಿ ಆಮ್ ಆದ್ಮಿ ಪಾರ್ಟಿಯ ಈ ನೆಗೆಟಿವಿಟಿಯನ್ನು ಮುಂದಿಟ್ಟುಕೊಂಡು ಬಿಜೆಪಿ ಏನಾದರೂ ಚಾನ್ಸ್ ತೆಗೆದುಕೊಳ್ಳುವಂತಹ ಪ್ರಯತ್ನ ಮಾಡುತ್ತಾ? ಅದೇನಾದರೂ ಪಾಸಿಟಿವ್ ಆಗಿ ಅವರಿಗೆ ಮಾರ್ಪಾಟಾಗುತ್ತಾ? ಸರ್, ಆಫ್ಟರ್ ಕರ್ನಾಟಕ ವಿಧಾನಸಭಾ ಎಲೆಕ್ಷನ್ಸ್ ಬೇರೆ ಬೇರೆ ಎಲ್ಲ ರಾಜ್ಯಗಳು ಕೂಡ ಕರ್ನಾಟಕವನ್ನು ಫಾಲೋ ಮಾಡ್ತಾ ಇದೆ. ಅಂದರೆ ಕರ್ನಾಟಕ ಇಲ್ಲಿ ಕಾಂಗ್ರೆಸ್ ಗೆದ್ದು ಬಂದಂತಹ ಹಾದಿಯನ್ನು ಇಟ್ಟುಕೊಂಡು ಬೇರೆ ಬೇರೆ ರಾಜ್ಯದಲ್ಲಿ ಎಲೆಕ್ಷನ್ಸ್ಗಳನ್ನು ಫೇಸ್ ಮಾಡ್ತಾ ಇದೆ. ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟು ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿತು. ಈಗ ಅದೇ ಫಾಲೋ ಅಪ್ ತೆಲಂಗಾಣದಲ್ಲಾಯಿತು, ಬೇರೆ ಬೇರೆ ರಾಜ್ಯಗಳಲ್ಲಾಯಿತು, ಇನ್ಫ್ಯಾಕ್ಟ್ ತಮಿಳುನಾಡಿನಲ್ಲಾಯಿತು ಅಂತ ಭಾವಿಸ್ತೀನಿ. ಅದಾದಮೇಲೆ ಈಗ ದೆಹಲಿಯಲ್ಲಿಯೂ ಕೂಡ ಆಮ್ ಆದ್ಮಿ ಪಾರ್ಟಿಯವರು ನಾವು ಉಚಿತ ವಿದ್ಯುತ್ ಕೊಡ್ತೀವಿ, ಉಚಿತ ಕುಡಿಯುವ ನೀರಿನ ಸೌಲಭ್ಯ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಅದರ ಜೊತೆಗೆ ನೆರವೇ ಇಲ್ಲದೆ ಅಪೋಸಿಷನ್ ಪಾರ್ಟಿ ಆಗಿರುವಂಥ ಕಾಂಗ್ರೆಸ್ ಮತ್ತು ಬಿಜೆಪಿ ಕೂಡ ಗ್ಯಾರಂಟಿ ಯೋಜನೆಗಳ ಮೊರೆ ಅಂತಕ್ಕಂಥದ್ದು ಹೋಗಿದೆ. These guarantees ಅಂದರೆ ಕರ್ನಾಟಕದಲ್ಲಿ ಗ್ಯಾರಂಟಿ ಯೋಜನೆಗಳು ಹೆಂಗೆ ಎಕ್ಸಿಕ್ಯೂಟ್ ಆಯಿತು, ಆ ರೀತಿ ಎಕ್ಸಿಕ್ಯೂಷನ್ ಬೇರೆ ಸ್ಟೇಟಲ್ಲಿ ಅಷ್ಟು ಈಸಿಯಾಗಿ ಆಗುತ್ತಾ? I mean north state ಆಗಿರುವಂತಹ ದೆಹಲಿಯಲ್ಲಿ ಅಥವಾ ಪಂಜಾಬಲ್ಲಿ, ಅಂದರೆ ಇನ್ಫ್ಯಾಕ್ಟ್ ಎಲ್ಲಿ ಎಲೆಕ್ಷನ್ಸ್ ಇರುತ್ತೆ ಅಲ್ಲಿ ನಾರ್ತ್ ಸ್ಟೇಟಲ್ಲಿ ಈ ಥರದ execution it's very easy execution ಅನಿಸುತ್ತೆ ನಿಮಗೆ ಅಂತ?
ಇಲ್ಲ, ಇದಕ್ಕೆ ಈ ಫ್ರೀ ಬೀಸ್ ಅಂತ ನಾವು ಏನು ಹೇಳ್ತೇವೆ, ಈ ಉಚಿತಗಳ ಒಂದು ಮೂಲ ಜನಕನೇ ಕೇಜ್ರಿವಾಲ್. ಇವರೇ ಇದನ್ನು ಹುಟ್ಟು ಹಾಕಿದ್ದು. ಇದಕ್ಕೊಂದು ವ್ಯಾಪಕತೆ ಕೊಟ್ಟಿದ್ದೇ ಆಮ್ ಆದ್ಮಿ ಪಕ್ಷ ಅಂತ ನಾವು ಹೇಳಬೇಕಾಗತ್ತೆ. ನೀವು ಕಳೆದ 3 ಅವಧಿಗಳ ಒಂದು ಚುನಾವಣೆಯ ಒಂದು ಭರವಸೆಗಳು ಮತ್ತು ಪ್ರಣಾಳಿಕೆಗಳು ನೋಡಿದಾಗ ಆಮ್ ಆದ್ಮಿ ಪಕ್ಷ ಒಂದು ಇದಕ್ಕೆ ಫೌಂಡೇಶನ್ ಹಾಕಿದೆ ಅಂತ ಹೇಳಬೇಕಾಗತ್ತೆ. ಈ ಉಚಿತಗಳಿಗೆ ಫ್ರೀ ಬೀಸ್ ಅವರೇ ಇದನ್ನು ಹೆಚ್ಚಿಗೆ ಒಂದು ಇದು ಮಾಡಿದ್ದು. ಆವತ್ತು ಕೇಜ್ರಿವಾಲ್ ಕೊಟ್ಟಂಥ ಒಂದು ಈ ಫ್ರೀ ಬೀಸೇ ಇವತ್ತು BJP follow ಮಾಡ್ತಾ ಇದೆ, ಕಾಂಗ್ರೆಸ್ ಕೂಡ ಫಾಲೋ ಮಾಡ್ತಾ ಇದೆ. ಸೊ ಇದವರ ಕೊಡುಗೆ ಅಂತ ನಾವು ಹೇಳಬೇಕಾಗತ್ತೆ. ಹೀಗಾಗಿ ಇದು ಪಾಪ್ಯುಲಿಸ್ಟಿಕ್ ಪೊಲಿಟಿಕಲ್ ಅಪ್ರೋಚ್ ಅಂತ ನಾವು ಹೇಳಬೇಕಾಗತ್ತೆ. ರಾಜಕಾರಣದಲ್ಲಿ ಒಂದು ರೀತಿಯಾದಂಥ ಒಂದು ಜನಪ್ರಿಯವಾದಂಥ ಒಂದು ಯೋಜನೆಗಳನ್ನು ನೀವು ಜನತೆಯ ಮುಂದೆ ತೆಗೆದುಕೊಂಡು ಹೋದಾಗ ಜನತೆ ಆ ಕಡೆಗೆ ತಿರುಗಿ ನೋಡೋದು ಸಹಜ ಅಂತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ, ಇದು ನೀವು ಇವತ್ತು ನೋಡ್ತಾ ಇದ್ದೀರಿ ಗ್ಯಾರಂಟಿ ಅಂತಕ್ಕಂಥದ್ದು. ಹಿಂದೆ ಇಂದಿರಾ ಗಾಂಧಿ ಕಾಲದಲ್ಲಿ ಇದ್ದಾಗಲೂ ಕೂಡ ಇದನ್ನೇ ಅವರು ಗರೀಬಿ ಹಟಾವು ಅಂತ ಹೇಳಿ 20 ಪಾಯಿಂಟ್ಸ್ ಅಂತ ಕೊಟ್ಟರು, ಬಡವರಿಗೆ ಮನೆಗಳು ಅಂತ ಕೊಟ್ಟರು, ಬೇರೆ ಬೇರೆ ರೀತಿಯಾದಂಥ ಇದು ಎಲ್ಲ ಸರ್ಕಾರಗಳು ಮಾಡ್ತಕ್ಕಂಥದ್ದೇ. ಇದು ಕೇವಲ ಇವತ್ತು ಬಂದಿರತಕ್ಕಂಥ ಸರ್ಕಾರಗಳು ಮಾಡ್ತಾ ಇದೆ ಅಂತಕ್ಕಂಥದ್ದಲ್ಲ. ಎಲ್ಲ ಸರ್ಕಾರಗಳು, ಎಲ್ಲ ರಾಜಕೀಯ ಪಕ್ಷಗಳು ಒಂದು ಜನಪ್ರಿಯತೆಯನ್ನು ಹೆಚ್ಚು ಮಾಡ್ಕೋಬೇಕು ಅನ್ನೋದಾದರೆ ಈ ರೀತಿಯಾದಂಥ ಉಚಿತ ಕೊಡುಗೆಗಳು, ಭರವಸೆಗಳು ಭರಪೂರವಾಗಿ ಕೊಡುತ್ತೆ. ಆದರೆ ಅದರಲ್ಲಿ ಎಷ್ಟರ ಮಟ್ಟಿಗೆ ಈಡೇರಿಸುತ್ತೆ ಅಂದರೆ, ತತ್ಕ್ಷಣಕ್ಕೆ ಈಗ ನಿಮಗೆ ಏನೋ ಪ್ರತಿಯೊಂದು ಕುಟುಂಬಕ್ಕೆ ನಮಗೆ ಇಷ್ಟು ಕೆಜಿ ಅಕ್ಕಿ ಕೊಡ್ತೀವಿ, ಪ್ರತಿಯೊಂದು ಕುಟುಂಬಕ್ಕೂ ನಾವು ಕರೆಂಟ್ ಫ್ರೀ ಕೊಡ್ತೀವಿ, ಬಿಲ್ ಕಟ್ಟೋಂಗಿಲ್ಲ ಅಂತ ಹೇಳಿ ಯಾವಾಗ ನೀವು ಹೆಚ್ಚು ಹೆಚ್ಚಾಗಿ ನೀವು ಇದನ್ನು ಪ್ರಚಾರ ಮಾಡ್ತೀರಿ, ಜನ ಅದಕ್ಕೆ ಮರಳಾಗಲಿಲ್ವಾ? ಆದ್ರಲ್ಲ ಕರ್ನಾಟಕದಲ್ಲಿ ಅದನ್ನು ನೋಡಿ ತಾನೇ ಓಟ್ ಕೊಟ್ಟಿದ್ದು. ಅದು ಹೇಗೆ ಇಂಪ್ಲಿಮೆಂಟ್ ಆಗುತ್ತೆ, ಅದರಿಂದ ರಾಜ್ಯದ ಒಂದು ಬೊಕ್ಕಸಕ್ಕೆ ಏನು ದುಡ್ಡು ಲಕ್ಷ ಲುಕ್ಸಾನ್ ಆಗುತ್ತೆ, ನಷ್ಟ ಆಗುತ್ತೆ ಅನ್ನೋದನ್ನು ಯಾರೂ ಯೋಚನೆ ಮಾಡಲಿಲ್ವಲ್ಲ. ಅದರ ಪರಿಣಾಮಗಳನ್ನ ನಾವು ಅನುಭವಿಸ್ತೀವಿ ಅಂತಕ್ಕಂಥದ್ದು. ಆದರೆ ಒಂದು ತಿಳ್ಕೊಳ್ಳಿ, ರಾಜಕೀಯದಲ್ಲಿ ರಾಜಕಾರಣದಲ್ಲಿ ಯಾವ ರೀತಿಯಾದಂಥ ಒಂದು ಇದಿರುತ್ತೆ ಅಂತ ಹೇಳಿದ್ರೆ, ಒಂದು ರಾಜಕೀಯ ಪಕ್ಷ ಚುನಾವಣೆಯ ಸಮಯದಲ್ಲಿ ಕೊಡ್ತಕ್ಕಂಥ ಒಂದು ಈ ರೀತಿಯಾದಂಥ ಒಂದು ಭರವಸೆ ಇದೆಯಲ್ಲ, ಇದು ಹೆಚ್ಚಿನ ಒಂದು ಪರಿಣಾಮವನ್ನು ಬೀರುವಂಥ ಒಂದು ಅಂಶ ಅಂತ ನಾವು ಹೇಳಬೇಕಾಗತ್ತೆ. ಆಗಲೇ ನೀವು ಪ್ರಶ್ನೆ ಮಾಡಿದಾಗ ಹೇಳಿದ್ರಿ, ಭ್ರಷ್ಟಾಚಾರ ಅಂತಕ್ಕಂಥದ್ದಕ್ಕೆ ಮತಗಳನ್ನು ಸೆಳೆಯುವಂಥ ಒಂದು ಶಕ್ತಿ ಜಾಸ್ತಿ ಇದೆಯಾ, ಅಥವಾ ರಾಜಕೀಯ ಪಕ್ಷಗಳು ಚುನಾವಣೆ ಸಮಯದಲ್ಲಿ ಕೊಡುವಂಥ ಭರವಸೆಗಳಿಗೆ, ಈ ರೀತಿಯಾದಂಥ ಆಕರ್ಷಕ ಭರವಸೆಗಳಿಗೆ ಮತಗಳನ್ನು ಗಳಿಸುವಂಥ ಶಕ್ತಿ ಇದೆಯಾ ಅಂತ ಹೇಳಿದ್ರೆ, ನಾವು ಭರವಸೆಗಳಿಗೆ ಹೆಚ್ಚಿನ ಒಂದು ಶಕ್ತಿ ಇದೆ ಅಂತ ನಾವು ಹೇಳಬೇಕಾಗುತ್ತೆ. It has been proved in Indian politics practically. So that ಇದು ಈಗ ಇದು ಸಂಘರ್ಷವೇ. ಈ ಎಲ್ಲ ಭರವಸೆಗಳನ್ನು ಇವೆಲ್ಲ ರಾಜಕೀಯ ಪಕ್ಷಗಳು ಹಿಡ್ಕೊಂಡಿದೆ ಇವತ್ತು. ಅದು BJP ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಎಲ್ಲ ರಾಜಕೀಯ ಪಕ್ಷಗಳು ಇವತ್ತು ಇದರಲ್ಲಿ ಆಟ ಆಡ್ತಾ ಇದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡೋದು ಏನು ಅಂತ ಹೇಳಿದ್ರೆ, ಈ ವಿಚಾರದಲ್ಲಿ ನಾವು ಇವತ್ತು ತದ್ವಿರುದ್ಧವಾದ ರೀತಿಯಲ್ಲಿ ಕಾಂಗ್ರೆಸ್ ಪಕ್ಷ ಹೇಗೆ ನಡ್ಕೊಳ್ತಾ ಇದೆ ಅನ್ನೋದಕ್ಕೆ ಒಂದು ಉದಾಹರಣೆ ಹೇಳ್ತೀನಿ. ಪ್ರಧಾನಮಂತ್ರಿಯಾಗಿದ್ದಂತಹ ದೇಶದ UPA ಸರ್ಕಾರದ ಅವಧಿಯಲ್ಲಿ ಪ್ರಧಾನಮಂತ್ರಿಯಾದಂತಹ ಮೊನ್ನೆಯಷ್ಟೇ ಅವರು ಏನು ದಿವಂಗತರಾದರು, ಡಾಕ್ಟರ್ ಮನಮೋಹನ್ ಸಿಂಗ್ ಒಂದು ಮಾತು ಹೇಳ್ತಾರೆ. ಮನಮೋಹನ್ ಸಿಂಗ್ ಈ ದೇಶದ ಕೇವಲ ಓರ್ವ 10 ವರ್ಷಗಳ ಕಾಲದ ದೇಶದ ಪ್ರಧಾನಿ ಮಾತ್ರ ಅಲ್ಲ, ದೇಶದ ಒಬ್ಬ ನುರಿತ ಆರ್ಥಿಕ ತಜ್ಞ ಅನ್ನೋದನ್ನು ಕೂಡ ನಾವು ಇದರಲ್ಲಿ ಗಮನ ಇಟ್ಕೋಬೇಕು. ಅವರು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾಗೆ ಗವರ್ನರ್ ಆಗಿದ್ದಂತಹವರು. ಅವರು ಒಂದು ಮಾತು ಹೇಳ್ತಾರೆ, 2012-13 ಆಸ್ಪಾಸ್ನಲ್ಲಿ ಒಂದು ಮಾತು ಹೇಳ್ತಾರೆ, ದೇಶಕ್ಕೆ ಉಚಿತ ಕೊಡುಗೆಗಳು ಮಾರಕ. ಅದು ಉಚಿತ ಕರೆಂಟ್ ಇರಬಹುದು, ಉಚಿತ ಮನೆ ಇರಬಹುದು, ನೀವು ಯಾವುದೇ ರೀತಿಯಾದಂಥ ಒಂದು ಉಚಿತ ಕೊಡುಗೆಗಳು ಕೊಟ್ಟರೆ ಇದು ದೇಶದ ಆರ್ಥಿಕತೆಯ ಒಂದು ಬುನಾದಿ ಬುಡಗಳನ್ನೇ ಅಲ್ಲಾಡಿಸುತ್ತೆ ಅಂತ ಹೇಳಿದಂಥವರು ಪ್ರಧಾನಮಂತ್ರಿ, ಅಂದಿನ ಪ್ರಧಾನಿ ಡಾಕ್ಟರ್ ಮನಮೋಹನ್ ಸಿಂಗ್. ಆದರೆ ಕಾಲಕ್ರಮೇಣ ಏನಾಯಿತು ಅನ್ನೋದು, ಈ ಮನಮೋಹನ್ ಸಿಂಗ್ ಹೇಳಿದ ಒಂದು ಸೈದ್ಧಾಂತಿಕವಾದಂಥ ಒಂದು ತತ್ವಗಳ ವಿರುದ್ಧವಾಗಿಯೇ ಕಾಂಗ್ರೆಸ್ ಪಕ್ಷ ಉಚಿತಗಳನ್ನು ಹೆಚ್ಚು ಹೆಚ್ಚಾಗಿ ಪ್ರಮೋಟ್ ಮಾಡ್ತಾ ಹೋಯ್ತು. ಇದು ದುರಂತ ಅಂತಕ್ಕಂಥದ್ದು. ಇವತ್ತು ಯಾವ ಒಂದು ಮನಮೋಹನ್ ಸಿಂಗ್ ಆವತ್ತು ದೇಶದ ಆರ್ಥಿಕತೆಯ ಒಂದು ಬುಡಗಳನ್ನು ಅಲ್ಲಾಡಿಸುತ್ತೆ ಅಂತ ಒಂದು ಗಟ್ಟಿಯಾಗಿ ಹೇಳಿದರು, ಅದಕ್ಕೆ ತದ್ವಿರುದ್ಧವಾದ ರೀತಿಯಲ್ಲಿ ಕರ್ನಾಟಕದಲ್ಲಿ ಮೊನ್ನೆ ನಡೆದಂಥ 2020 ಇದರಲ್ಲಿ ಕಳೆದ ಚುನಾವಣೆ ಸಮಯದಲ್ಲಿ ಗ್ಯಾರಂಟಿಗಳೇ ಆ ಪ್ರಮಾಣದಲ್ಲಿ ಜನತೆಯ ಮುಂದೆ ಹೋಯ್ತಲ್ಲ. ಇದನ್ನು ನಾವು ಇದಕ್ಕೆ ಯಾವ ರೀತಿಯಾದಂಥ ಒಂದು ಡೆಫಿನೇಷನ್ಸ್ ಕೊಡಬೇಕು ನಮಗೆ ಅರ್ಥ ಆಗ್ತಾ ಇಲ್ಲ ಅಂತಕ್ಕಂಥದ್ದು ನಾವು ಅರ್ಥ ಮಾಡ್ಕೋಬೇಕು. ಒಟ್ಟಿನಲ್ಲಿ ಈ ಉಚಿತ ಭರವಸೆಗಳು ಅಂತಕ್ಕಂಥದ್ದು ರಾಜಕೀಯ ಪಕ್ಷಗಳು ಒಂದು ರಾಜಕೀಯ ದಾಳವನ್ನಾಗಿ ಇವತ್ತು ಪ್ರಯೋಗ ಮಾಡ್ತಾ ಇದೆ. ಇದರಲ್ಲಿ ಆಮ್ ಆದ್ಮಿ ಪಕ್ಷನೂ ಮುಂದೆ ಇದೆ, BJPನೂ ಮುಂದೆ ಇದೆ, ಕಾಂಗ್ರೆಸ್ಸನ್ನು ಮುಂದೆ ಇದೆ. ಜನತೆ ಈಗ ಯಾವ ರೀತಿ ಇದಕ್ಕೆ ಉತ್ತರ ಕೊಡ್ತಾರೋ ಅಂತಕ್ಕಂಥದ್ದನ್ನು ನಾವು ಕಾದು ನೋಡಬೇಕಾಗತ್ತೆ.
ಸರ್, ಫೈನಲಿ ಇವತ್ತು ಸಂಜೆಯೊಳಗಡೆ ದೆಹಲಿ ರಾಜಕಾರಣದ ಮತ್ತು ದೆಹಲಿಯ ಗದ್ದುಗೆಯನ್ನು ಯಾರು ಇರ್ತಾರೆ ಅನ್ನುವಂಥ ಒಂದು ಸುಳಿವು ಸಿಗುತ್ತೆ ಅಂತ ನಾನು ಭಾವಿಸ್ತೇನೆ. ಅಕಾರ್ಡಿಂಗ್ ಟು you ಏನು ಆಗಬಹುದು ಈ ಎಲೆಕ್ಷನ್ಸ್? ಅಂದರೆ BJP ಏನಾದರೂ ಚಾನ್ಸಸ್ ಇದೆನಾ? ಅಂದರೆ ಕಾಂಗ್ರೆಸ್ಸನ್ನು ಕಂಪ್ಲೀಟಾಗಿ ಸೈಡ್ಲೈನ್ ಮಾಡಿ ಆಮ್ ಆದ್ಮಿ ಪಾರ್ಟಿಯ ಈ ನೆಗೆಟಿವಿಟಿಯನ್ನು ಮುಂದಿಟ್ಟುಕೊಂಡು BJP ಏನಾದರೂ ಚಾನ್ಸ್ ತೆಗೆದುಕೊಳ್ಳುವಂತಹ ಪ್ರಯತ್ನ ಮಾಡುತ್ತಾ, ಅದೇನಾದರೂ ಪಾಸಿಟಿವ್ ಆಗಿ ಅವರಿಗೆ ಮಾರ್ಪಾಟಾಗುತ್ತಾ?
ಇಲ್ಲ, ಇಲ್ಲಿ ಟ್ರಯಾಂಗಲ್ ಫೈಟ್ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಈಗ ಕಾಂಗ್ರೆಸ್ ಪಕ್ಷವೂ ಕೂಡ ನಾವು ಅಫ್ಕೋರ್ಸ್ ನಾವು ಅಸ್ತಿತ್ವ ಇಲ್ಲ ಅಂತ ನಾವು ಹೇಳ್ತೇವೆ. ಕಾಂಗ್ರೆಸ್ ಮತ್ತು ಮಿತ್ರ ಪಕ್ಷಗಳು ಒಂದು ಕಡೆ ಇದೆ, ಆಮ್ ಆದ್ಮಿ ಪಕ್ಷ ಇನ್ನೊಂದು ಕಡೆ ಇದೆ, ಹಾಗೆಯೇ NDA ಮಿತ್ರಕೂಟ ಇನ್ನೊಂದು ಕಡೆ ಇದೆ. It is a triangular fight ಅಂತ ನಾವು ಹೇಳಬೇಕಾಗುತ್ತೆ. ನಾವು chances for whom the chance will be ಅಂತ ಹೇಳಿದಾಗ, ಹಿಂದೆ ನಡೆದಂಥ ಒಂದು ಚುನಾವಣೆಯಲ್ಲಿ ಆಮ್ ಆದ್ಮಿ ಪಕ್ಷಕ್ಕೆ ಯಾವ ರೀತಿಯಾದಂಥ ಒಂದು ಬ್ರೈಟ್ ಚಾನ್ಸಸ್ ಇತ್ತೋ ಆ ಬ್ರೈಟ್ ಚಾನ್ಸಸ್ ಎಲ್ಲೋ ಒಂದು ರೀತಿಯಲ್ಲಿ ಮಸುಕಾಗಿದೆಯಾ ಅಂತ ನನಗನ್ನಿಸ್ತಾ ಇದೆ. ಹಾಗೆಯೇ ಇವತ್ತು ಅಧಿಕಾರವನ್ನು ಕಸಿದುಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇರ್ತಕ್ಕಂಥ BJP ಮತ್ತು ಮಿತ್ರ ಪಕ್ಷಗಳು ಒಂದು ಮೇಲುಗೈ ಸಾಧಿಸ್ತಕ್ಕಂಥ ಸಾಧ್ಯತೆ ಇದೆಯಾ ಅಂತಕ್ಕಂಥದ್ದು ಒಂದು ಸಣ್ಣದಾಗಿ ನಮಗೆ ಗೋಚರಿಸ್ತಾ ಇರ್ತಕ್ಕಂಥ ವಿಚಾರ. ಹಾಗಂತ ಹೇಳಿ ನಮ್ಮ ಜನಮತ ಮತ ನಿರ್ಣಯ ಹೇಗಿರುತ್ತೆ ಅಂತಕ್ಕಂಥದ್ದು ನಮಗೆ ಗೊತ್ತಿಲ್ಲ. Despite of all these things ಅಲ್ಲಿನ ವೋಟಿಂಗ್ ಪ್ರಮಾಣದ ಮೇಲೆ ಕೂಡ ಡಿಪೆಂಡ್ ಆಗುತ್ತೆ. ಈಗ ಸಾಯಂಕಾಲದ ಹೊತ್ತಿಗೆ ನಮಗೇನು ಆ ಪ್ರಮಾಣ ಅಂತಕ್ಕಂಥದ್ದೇನು ಖಚಿತವಾಗುತ್ತೆ. ಜಾಸ್ತಿ ಮತಗಟ್ಟೆಗಳಿಗೆ ಬಂದು ಜನ ವೋಟ್ ಮಾಡ್ತಕ್ಕಂಥ ರೀತಿಯಲ್ಲಿ ಇಷ್ಟಾದರೂ ಕೂಡ ನಾವು ಒಂದಷ್ಟು ಮತದಾರರು ಯಾವ ರೀತಿ ಇದನ್ನು ಕನ್ಸಿಡರ್ ಮಾಡ್ತಾರೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಈಗಲೂ ಕೂಡ ನಾವು ಏನು ಅರವಿಂದ್ ಕೇಜ್ರಿವಾಲ್ ಅವರನ್ನು ದಿಲ್ಲಿ ಜನ ತಿರಸ್ಕರಿಸಿದ್ದಾರೆ ಅಂತ ನಾವು ಹೇಳಲಿಕ್ಕೆ ಬರೋದಿಲ್ಲ. ಅನ್ಲೆಸ್ ಅಂಡ್ ಅದರ್ವೈಸ್ ರಿಸಲ್ಟ್ ಬರೋವರೆಗೂ ನಾವು ಅದನ್ನು ಹೇಳಲಿಕ್ಕೆ ಆಗೋದಿಲ್ಲ. ಮತಗಟ್ಟೆ ಸಮೀಕ್ಷೆಗಳು ಮತ್ತು ಚುನಾವಣೋತ್ತರ ಸಮೀಕ್ಷೆಗಳು ಒಂದು ರೀತಿಯಾದಂಥ ಒಂದು ಇದನ್ನು ಹೇಳಬಹುದು. ಆದರೆ ಇದಕ್ಕೆ ನಿರ್ಣಾಯಕವಾಗಿ ನಮಗೆ ಕಂಡುಬರ್ತಕ್ಕಂಥದ್ದು ಜನರ ಒಂದು ನಿರ್ಣಯ, ಜನರ ಒಂದು ವೋಟಿಂಗ್ ಒಂದು ವೈಖರಿ. ಈಗಿನ ಒಂದು ಪರಿಸ್ಥಿತಿಯಲ್ಲಿ ನೋಡಿದಾಗ ಅವರು ಹೆಚ್ಚಿನ ಪ್ರಮಾಣದಲ್ಲಿ ಯಾರಿಗೆ ಅದನ್ನು ವೋಟ್ ಮಾಡಿ ನಿಲ್ಲಿಸ್ತಾರೆ ಅಂತಕ್ಕಂಥದ್ದು ನೋಡಬೇಕು. ಅಥವಾ ಇದು ಸ್ಪ್ಲಿಟ್ ವರ್ಡಿಕ್ಟ್ ಆಗುತ್ತಾ, ಒಂದು ರೀತಿಯಲ್ಲಿ ತ್ರಿಶಂಕು ಅತಂತ್ರವಾದಂಥ ಒಂದು ಮ್ಯಾಂಡೇಟ್ ಆಗುತ್ತಾ ಅಂತಕ್ಕಂಥದ್ರ ಬಗ್ಗೆ ಕೂಡ ಒಂದಷ್ಟು ಸೂಚನೆಗಳು ನಮಗೆ ಈಗ ಅದು ಮೇಲ್ನೋಟಕ್ಕೆ ನಮಗೀಗ ಕಂಡು ಬರ್ತಾ ಇದೆ ಅಂತಕ್ಕಂಥದ್ದು.
Thank you sir. ಒಟ್ಟಾರೆಯಾಗಿ ಇದು ದೆಹಲಿಯ ಚುನಾವಣೆಯ ಸುದೀರ್ಘವಾದಂತಹ ಮಾಹಿತಿಗಳು. ಇಷ್ಟೊತ್ತು ಎಲ್ಲ ಮಾಹಿತಿಗಳನ್ನು ತಿಳಿಸ್ಕೊಟ್ಟಂತಹ ಖ್ಯಾತ ರಾಜಕೀಯ ತಜ್ಞರು ಮತ್ತು ಅದರ ಜೊತೆಗೆ ಅಂಕಣಕಾರರು, ಹಿರಿಯ ಪತ್ರಕರ್ತರಾಗಿರುವಂತಹ ರಾಜೇಂದ್ರ ಅವರಿಗೆ ಧನ್ಯವಾದಗಳು. ಒಟ್ಟಾರೆಯಾಗಿ ಇದು ಸಮಗ್ರ ನ್ಯೂಸ್ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸಮಗ್ರ ನ್ಯೂಸ್, ನೇರ ನುಡಿ. ನಮಸ್ಕಾರ.